ಮೇಡಮ್, ಈಗ saligrama ಇಟ್ಟಿರೋ ಜಾಗ ಇದು. ಇದು ಉತ್ತರಕ್ಕ ದಕ್ಷಿಣಕ್ಕ ಯಾವ ಥರ ಮೇಡಮ್ ಫೇಸ್ ಇದು ನೀವು ಇಟ್ಟಿದ್ದು?
ಸರ್, ಇದು ಶಿಲೆ ಪ್ರತಿಷ್ಠಾಪನೆ ಮಾಡಿಲ್ಲ. ಶಿಲೆ ಪ್ರತಿಷ್ಠಾಪನೆ ಮಾಡಿದ್ರೆ ಪೂರ್ವಕ್ಕಿರುತ್ತೆ.
ಹಾಂ.
ಆದರೆ ನಾವು ಶಾಸ್ತ್ರ ಸಂಪ್ರದಾಯ ಪ್ರಕಾರವಾಗಿ ನಾವು ಪೂರ್ವ ದಿಕ್ಕಿಗೆ ಅಲ್ಲಿ ಅಮ್ಮನವ್ರನ್ನ ಇಟ್ಟಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಇಲ್ಲಿ ಏನು ಅಂದರೆ ತಾಯಿ ಜಗನ್ಮಾತೆ ರೇಣುಕಾದೇವಿ yellamma ನ ನಮ್ಮ ಒಂದು ಗದ್ಗೆಗೆ ಬರೋ ಭಕ್ತರನ್ನ ನೋಡಲಿ ಅನ್ನೋದು ನೋಡಿಬಿಟ್ಟು ಉತ್ತರ ದಿಕ್ಕನ್ನು ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ.
ಹ್ಞೂ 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 ಸೊ ಈಗ ಮೂಲ ದೈವ ಬಂದು ಅದನ್ನು ಎತ್ತಿ ತೋರಿಸ್ಬೋದಾ ಇಲ್ಲ ಹಂಗೆ ಇಟ್ಕೊಳೋದಾ ಮೇಡಮ್?
ಅದನ್ನು ಮುಟ್ಟಂಗಿಲ್ಲ, ಅಮಾವಾಸ್ಯೆ ದಿನ ಅಷ್ಟೇ ಅದಕ್ಕೆ ಅಭಿಷೇಕ ಮಾಡಿ ನಾವು ಮುಟ್ತೀವಿ.
ಮುಟ್ಟಂಗಿಲ್ಲ. ಓಕೆ,
ಅದೇ ಥರ saligrama ಕಲ್ಲುಗಳು ಇಲ್ಲಿದ್ದಾವೆ, ತೋರಿಸ್ತೀನಿ, ಬೇರೆಗಳು ತೋರಿಸ್ತೀನಿ ನಾನು.
ಬೇರೆ. ಹಾಂ ಹಾಂ
ಹ್ಞೂ ಹ್ಞೂ ಇದರಲ್ಲಿ ಚಿನ್ನ ಬೆಳ್ಳಿ ಎಲ್ಲನೂ ಇದೆ
ಹಾಂ ಹಾಂ ಓಕೆ. ಸೊ ಈ saligrama ನ ಎಲ್ಲಿಂದ ತೊಗೊಂಬಂದಿದ್ದು ನೀವು? ಇದು ಇವಾಗ ನಿಮ್ಮ ಕೈಯಲ್ಲಿರೋದು.
ನೋಡಿ, ಕಾಣಿಸುತ್ತೆ saligrama ಅಂತ.
ಹೌದು, ಬಟ್ ಅದು ಇದು ಈ ಥರ ಕಾಣಿಸಲ್ಲ ಅದು.
ಇದು ನೋಡಿ, ಇದು ನೋಡಿ, ಒಂದು ಮಗು ಕಾಲು ಥರ ಕಾಣುತ್ತೆ ನಿಮಗೆ,
ಪಾದ.
ಪಾದದ ಥರ ಕಾಣುತ್ತೆ.
ಹೌದು, ಪಾದದ ಥರ ಇದೆ.
ಇದನ್ನು ಯಾರಿಗಾದ್ರೂ ಹೇಳಿದ್ರೆ ನಂಬಲ್ಲ ಸರ್. ಇದು ಇದನ್ನು ತೋರಿಸಲ್ಲ, ಎಲ್ಲನೂ ತೋರಿಸ್ತಾ ಇರಲಿಲ್ಲ ನಿಮ್ಗಷ್ಟೇ.
ಹೌದು ಹೌದು. ಹ್ಞೂ
ಯಾಕೆಂದರೆ ಇದನ್ನೇ ಕಾಪಿಜಿಟ್ ಮಾಡಿ saligrama ಅನ್ನೋದು ಯಾರಿಗೆ ಗೊತ್ತಿತ್ತು?
ಹಾಂ ಹೌದು.
ನಾನು ಯಾವಾಗ saligrama ಅನ್ನೋದು ತೊಗೊಂಬಂದು ತೋರಿಸಿದ್ನೋ ಎಲ್ಲ ದೇವಸ್ಥಾನಗಳಿಗೂ saligrama ಆಗೋಗ್ಬಿಟ್ಟು.
ಹ್ಞೂ
ಹ್ಞೂ ನೋಡಿ, ಇದು ಪೂರ್ತಿ ಬೆಳ್ಳಿ ಸರ್, ಇದು ಬೆಳ್ಳಿ.
ಒಳಗಡೆ.
ಹಾಂ, ಬೆಳ್ಳಿ ತಾಮ್ರ. ಇದು ವಜ್ರಕೀಟ ಅಂತ ಒಂದು ಹುಳ, ಅದನ್ನು ಕೊರೆಯೋದು, ಒಳಗಡೆ ಶ್ರೀಚಕ್ರ ಸ್ಥಾಪನೆ ಮಾಡಿದೆ.
ಹಾಂ ಹಾಂ. ಹ್ಞೂ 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 ಸೊ ಇದರಲ್ಲಿ ನ್ಯಾಚುರಲ್ shakti ಇರುತ್ತೆ.
ಹಾಂ, ಒರಿಜಿನಲಿಟಿ ಬೇಕಾದರೆ.
ಓಕೆ, ಈಗ ಇಲ್ಲಿ ಮೇಯ್ನ್ ಮೂಲ ಇನ್ನೊಂದು ಇಟ್ಟಿದ್ದೀರಲ್ಲ ಮೇಯ್ನು, ಸೊ ಅದು ಅದು ಬಂದು ಅದು ಇದೇ ಥರದ್ದೇ ಕಲ್ಲು ಇಲ್ಲ ಇದಕ್ಕಿಂತ ಸ್ಪೆಷಲ್ ಕಲ್ಲು ಅದು?
ಹಾಂ, ನನಗೆ ಸಿಕ್ಕಿರೋದು ಇದು ಇದು. ಹಾಂ, ಇಲ್ಲ ಇಲ್ಲ, ಇದು ಫುಲ್ಲು ರೌಂಡ್ ಕಾರವಾಗಿದೆ,
ಹಾಂ, ರೂಪ ರೌಂಡ್.
ಗುಂಡು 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 ಥರ ಇದೆ, ಫುಲ್ಲು ರೌಂಡ್ ಆಕಾರ ಇದೆ.
ಹ್ಞೂ ಹ್ಞೂ
ಆಮೇಲೆ ಈ ಥರ ಚಕ್ರ ಗಿಕ್ರ ಏನಾದರೂ ಇದ್ದಿದ್ರೆ ಅದು ಏನಾದರೂ ಭೋಗ ನರಸಿಂಹ saligrama ಅಂತಾರೆ, ನರಸಿಂಹ saligrama ಅಂತಾರೆ, ಈ ಥರ ಹಲವಾರು ಸಾಲಿಗ್ರಾಮಗಳು ಅಂತ ಹೇಳ್ತಿರ್ತಾರೆ.
ಹ್ಞೂ
ಬಟ್ ಆದರೆ ನನಗೆ ಅಷ್ಟು ಐಡಿಯಾ ಇರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ರೌಂಡ್ ಕಾರ ಇದ್ದಾಗ ಪೂರ್ತಿ ರೌಂಡ್ ಇತ್ತಲ್ಲ, ತಾಯಿ ಅವರು ಏನು ಹೇಳಿದ್ರು ಮುಸ್ಲಿಮ್ಸವರು, ಇದು ಎಲ್ಲಿ ಸಿಕ್ತೋ ಅದೇ ದೇವರು ಅಂದರು.
ಓಕೆ.
ಆವಾಗ ಅಲ್ಲಿ ಆಯ್ಕೊಂಬಂದಿದ್ದಲ್ಲ, ಓ ಇದು yellamma ನೇ ಅಂತ ನಾನು ಇಟ್ಕೊಂಡು ಪೂಜೆ ಮಾಡಿದೆ.
ಹ್ಞೂ ಹ್ಞೂ
ಆವಾಗಲಿಂದ yellamma ನೇ ಆಗೋಯ್ತು.
ಸೊ ಇದು ತಾಯಿ ನಿಮ್ಮ ಜೊತೆ ಡೈರೆಕ್ಟ್ ಆವತ್ತಿನಿಂದ ಜೊತೆಯಲ್ಲಿದೆ.
ಹೌದು, ಡೈರೆಕ್ಟ್ ಅಮ್ಮನೂ ನಾನಿಬ್ಬರೂ ಡೈರೆಕ್ಟ್ ಡೈರೆಕ್ಟ್ ಇರತಕ್ಕಂಥದ್ದು.
ಹ್ಞೂ ಹ್ಞೂ
ಪವಿತ್ರವಾದವಳು ಸರ್ ಅವಳು.
ಅವಳು ಇವತ್ತಿನವರೆಗೂ ಯಾರ ನಂಬಿಕೆನೂ ನಾನು ಮೋಸ ಮಾಡಲಿಲ್ಲ. ಆಮೇಲೆ ಭಕ್ತರು ನೋಡಿ ಬೆಳ್ಳಿ ಪಾದ ಎಲ್ಲ ಮಾಡಿಸ್ಕೊಂಬಂದು ಕೊಟ್ಟವ್ರು ನನ್ನ ಕಾಲಿಗೆ.
ಹಾಂ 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 ಓಕೆ ಓಕೆ.
ನನಗೆ ಬೆಳ್ಳಿ ಚಪ್ಪಲಿ ಎಲ್ಲ ಮಾಡಿಸ್ಕೊಂಬಂದು ಕೊಟ್ಟವ್ರು. ನಾನು ಹಾಂ ನನ್ನ ಪಾದಕ್ಕೆ ನಾನು ಆ ಯೋಗ್ಯಳ, ಬೆಳ್ಳಿ ಚಪ್ಪಲಿ ಆಗೋ ಯೋಗ್ಯಳ ನಾನು?
ಹಾಂ ಹೌದು, ಅವ್ರಿಗೆ ಅವ್ರ ತೃಪ್ತಿ ಆಗಿರುತ್ತೆ ಏನೋ ಒಂದು ಸಮಸ್ಯೆ.
ಹೌದು ಹೌದು. ಅಂದರೆ ಅವರು ಒಂದು ಇದಕ್ಕೆ ನಾನು ಹಾಕಲ್ಲ, ಅಂದರೆ ಆ ದೇವ್ರಿಗೆ ಸಮರ್ಪಣೆ ಮಾಡಿಬಿಡ್ತೀನಿ.
ಹ್ಞೂ
ಅದೇ ಥರ ಇನ್ನೂ ಒಂದು ಅಲ್ಲೂ ಕೂಡ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಭಕ್ತರಿಗೆ ಅವ್ರಿಗೆ ಅವ್ರಿಗೆ ಆದಂಥ ಹುಚ್ಚು ಭಕ್ತರು ಇರ್ತಾರೆ.
ಹ್ಞೂ ಹ್ಞೂ
ಅಮ್ಮ ನನಗೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಇಷ್ಟ ಆದರೆ ಅಷ್ಟು ಅಂತಾರೆ.
ಹ್ಞೂ ಆಮೇಲೆ ಮೇಡಮ್, ವೀರಬ್ರಹ್ಮೇಂದ್ರ ಸ್ವಾಮಿಗಳದ್ದು ಫೋಟೋ ಇಟ್ಟಿದ್ದೀರಾ.
ಹೌದು, ನಮ್ಮ ಗುರುಗಳು.
ನಿಮಗೆ ಇದೇ ಮುಖನ ಇಲ್ಲ ಬೇರೆ ಮುಖನ ಕಂಡಿದ್ದು?
ಹಾಂ, ಈ ಮುಖ ಅಲ್ಲ, ಈ ಮುಖ ಅಲ್ಲ.
ಈ ಮುಖ ಅಲ್ಲ ಇದು. ಮತ್ತೆ ನಾವು ನೋಡಿಸ್ತಾ ಇರೋದು ಇದನ್ನು ವೀರಬ್ರಹ್ಮೇಂದ್ರ ಸ್ವಾಮಿ ಅಂತ ತೋರಿಸ್ತೀವಿ.
ಆ ವೀರ ಬ್ರಹ್ಮೇಂದ್ರ ಅವ್ರದ್ದು ಈ ನಮ್ಮ ಗುರುಗಳದ್ದು ಬಂದು ಮುಖ ಈ ಥರ ಎಲ್ಲ ಒಂದಡಿ ಅಷ್ಟೇ ಸರ್ ಇರೋದು. ಅವರು ಚಿಕ್ಕದಾಗಿ ಒಂದಡಿ ಇದ್ದಾರೆ.
ಹಾಂ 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 ಹ್ಞೂ
ಆಮೇಲೆ ಫುಲ್ಲು ಕಣ್ಣಲ್ಲಿ ಫುಲ್ಲು ವೈಟ್ ಪರೆ ಇದೆ, ಪರೆ ಇದೆ, ಪೊರೆ ಇದೆ.
ಅವ್ರಿಗೆ ಹ್ಞೂ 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 ಬಟ್ ಈ ರೂಪ ನಿಮಗೆ ಇಷ್ಟು ಏಜ್ ಆಗಿತ್ತಾ ಅವ್ರಿಗೆ?
ಹ್ಞೂ ಇದು ಇಲ್ಲ, ತುಂಬ ಏಜ್ ಆಗಿದೆ, ತುಂಬ ಏಜ್ ಆಗಿದೆ.
ಇದಕ್ಕಿಂತ ಏಜ್. ಓಕೆ ಓಕೆ.
ಹ್ಞೂ
ಏನಕ್ಕೆ ಮೇಡಮ್ ಇವಾಗ ಅವರನ್ನು ಕೂಡ ಜೊತೆಯಲ್ಲಿ ಇಟ್ಕೊಂಡಿದ್ದೀರಾ?
ಅವ್ರು ನನ್ನ ಗುರುಗಳು, ನನ್ನ ದಾರಿ ಬೆಳಕು.
ಓಕೆ,
ಯಾರು ಗುರು ಇಲ್ಲ ಅಂತ ಹೇಳಿದ್ರಲ್ಲ, ಇವರೇ ನನ್ನ ಗುರುಗಳು.
Super super.
ಅವ್ರಿಗಿಂತ ಗುರುಗಳು ಇನ್ಯಾರಿದ್ದಾರೆ ಇಲ್ಲಿ?
ಹ್ಞೂ ಹ್ಞೂ ಸೊ ಅವ್ರ ಬಗ್ಗೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಒಂದಷ್ಟು ಹೊಸ ಹೊಸ ವಿಚಾರ ಮಾತಾಡೋಣ.
ಖಂಡಿತ ಸರ್, ಖಂಡಿತ.
ಓಕೆ, ನಮಸ್ಕಾರ ಮೇಡಮ್.
ನಮಸ್ತೆ. ಕೆಲಸ ಸೈನ್ ಹಾಕ್ಕೊಟ್ರಾ?
ಹಾಂ,
ಹ್ಞೂ ಅದಕ್ಕೆ ಬಂದಿದ್ದೆ, ಅದಕ್ಕೆ ಮಾಡ್ಕೊಂಡಿದ್ದೆ. ಕಾಣಿಕೆ ಏನು ಕೊಟ್ಟಿದ್ದೆ, ಏನು ಕೊಡ್ತೀಯ?
ಹತ್ತು ಸಾವಿರ ಕೊಟ್ಟು
ಏನು ಸರ್ ನೋಡಿ,
ಹ್ಞೂ
ಇದು
ಹ್ಞೂ
ಈ ತಾಯಿಯ ಪವಾಡ. ಇದು ನಾವು ಯಾವುದೇ ಕಾರಣಕ್ಕೂ ನಮ್ಮದೇ ಅಂತ ಹೇಳಕ್ ಬರಲ್ಲ.
ಹ್ಞೂ
ಈ ತಾಯಿಯ ಪವಾಡ. ಇವರು ಒಂದು ಎರಡು ತಿಂಗಳು ಮುಂಚೆ ಇಲ್ಲಿ ಬಂದಾಗ ಒಂದು ಜಮೀನು ವಿಚಾರ ಕೇಳಿದ್ದ. ಅವರು ಸೈನ್ ಹಾಕಲ್ಲ ಹಾಕಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ಅವಾಗ ಇಲ್ಲ ಹೆದರ್ಬೇಡಪ್ಪ, ಇಲ್ಲಿ ನಾನು ಗದ್ಗೆಯಲ್ಲಿ ನೋಡಿದ್ದೀನಿ, ಚೆಕ್ ಮಾಡಿದ್ದೀನಿ, ಇಲ್ಲ ಅದೇ ಆಗುತ್ತೆ ಅಂತ ನಾನು ಹೇಳಿದ್ನೆ.
ಹ್ಞೂ
ಇಲ್ಲಪ್ಪ ನಿನಗೆ
ಹೇಳಿ ಹೇಳಿ ಹೇಳಿದೆ.
ಹ್ಞೂ ಹ್ಞೂ
ಆಯ್ತಾ ಇಲ್ಲ?
ಆಯ್ತು, ಹಾಕೊಟ್ರು, ಸೈನ್ ಹಾಕೊಟ್ರು ಅಮ್ಮ.
ಹ್ಞೂ
ಈಗ ಇನ್ನೊಂದಕ್ಕೆ ಸೈನ್ ಹಾಕ್ಬೇಕಮ್ಮ, ಅದು ಸೀನ್ ಇದೆ.
ಒಂದೊಂದು ಕೆಲಸನೇ ಒಂದೊಂದು ಕೆಲಸನೇ ಹಿಂಗೆ. ಇಲ್ಲಿ ಯಾವುದೇ ಥರವಾಗಿ ಅಂತ್ರ ಇಲ್ಲ, ಮಂತ್ರ ಇಲ್ಲ, ತಂತ್ರ
ಹ್ಞೂ
ಏನು ಇಲ್ಲಮ್ಮ.
ಇಲ್ಲ, ಏನಿಲ್ಲ ಸರ್. ಇಲ್ಲಿ ಓಪನ್ ಓಪನ್ ಆಗಿ ತಾಯಿ ಅನುಗ್ರಹದಿಂದ ತಾಯಿ ಜಗನ್ಮಾತೆ ಇಲ್ಲಿ ಫಸ್ಟ್ ಕ್ಲಾಸಾಗಿ ಎಂಥವ್ರಿಗೂ ಒಳ್ಳೇದಾಗತ್ತೆ.
ಹ್ಞೂ ಹ್ಞೂ ಸೂಪರ್.
ಆಯ್ತು, ನಮಸ್ತೆ.
ನಮಸ್ತೆ.
ನನ್ನಿಂದ ಏನಾಗಿದೆ?
ನಿಮ್ಮಿಂದ ನಮ್ಗೆ ಒಳ್ಳೇದಾಗಿದೆ. ಚೆನ್ನಾಗೆಲ್ಲ ಬಂದಿದ್ದೆ ಒಂದು ಎರಡು ಮೂರು ಸತಿ. ನಮಗೆ ಬಂದು ನೋಡ್ಕೊಂಡು ಹೋಗಿದ್ದಕ್ಕೆ ನಮ್ಮ ಅಮ್ಮಂಗೆ ಇಷ್ಟ ಆಯಿತು. ನಮಗೆ ಒಳ್ಳೆ ಆಗಿದ್ದು ನಮಗೆ ನಮ್ಮ ನೆನ್ಕೊಂಡಿದ್ದು ನಮ್ಗೆ ಆಗಿದೆ, ಒಳ್ಳೇದಾಗಿ ಆಯಿತು ಅಂದ್ಬಿಟ್ಟು ನಾವು ಬಂದಿದ್ದೀವಿ ಇಲ್ಲಿಗೆ.
ಇಲ್ಲ ಅಲ್ಲ, ನೀವು ಯಾವತ್ತಾದ್ರೂ ಗದ್ಗೆ ಏನಾದರೂ ಕೇಳಿದ್ರಾ?
ನಮ್ಗೆ
ಇಲ್ಲ ಇಲ್ಲ, ಗದ್ಗೆ ಕೇಳಿಲ್ಲ.
ಇಲ್ಲ, ಇದು ಫಸ್ಟು ಕೇಳಬೇಕು.
ಕೇಳಿಲ್ಲ. ಇಲ್ಲಿ ಬಂದ ಮೇಲೆ ನಿಮ್ಗೇನೇನು ಒಳ್ಳೆ ಕೆ ಒಳ್ಳೆ ಕೆಲಸ ಆಗಿದೆ?
ನಮ್ಗೆ ತುಂಬ ಆಗಿದೆ ಅಮ್ಮ, ನಮ್ಗೆ ಹೇಳ್ಕೊಳಕ್ಕಾಗ್ದಂಥದ್ದೆಲ್ಲ ಆಗಿದೆ. ಇವತ್ತು ಕೇಳೋದು ಒಂಚೂರು ಕಷ್ಟದ್ದು ಅಷ್ಟೆ ಆಗಿದೆ.
ಒಟ್ನಾಗಿ ಇಲ್ಲಿ ಬಂದ ಮೇಲೆಲ್ಲ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ.
ಈ
ನಾವು ತುಂಬ ನೀವು ಸೀಟಿನ ಮನೆ ಬಾಡಿಗೆ ಮನೆ ಇದ್ರಲ್ಲ, ಆವಾಗಲಿಂದ
ಅವಾಗಿಂದ ಬರ್ತಿದ್ದೀರಾ?
ಹೌದು.
ಬರ್ತೀನಿ. ಆದರೆ ಗದ್ಗೆ ಮೇಲೆ ಕೇಳೋಕ್ಕೆ ನಮಗೆ ಟೈಮ್ ಕೂಡಿ ಬಂದಿಲ್ಲ.
ಓಹ್, ಆಗಲಿಲ್ಲ. ಹಳಬ್ರು ನೀವು, ತುಂಬ ಹಳಬ್ರು.
ಹ್ಞೂ, ಅಲ್ಲಿಂದ ಬರ್ತಾಯಿದ್ದೀವಿ.
ತುಂಬ ವರ್ಷದಿಂದ
ಹಂಗಾದ್ರೆ ತುಂಬ ಏನೋ ಒಂದು ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀರ ನೀವು.
ಬರ್ತಾ ಬರ್ತಾ ಅಲ್ಲಿ ಅಲ್ಲೇ ಇದ್ರಲ್ಲ ಅಲ್ಲಿ, ಅವಾಗಿಂದ ಬರ್ತೀವಿ ನಾವು.
ಹೌದೌದು. ಹಾಂ ಹಾಂ.
ಅಯ್ಯೋ, ಸೌದತ್ತಿಗೆಲ್ಲ ಬಂದಿದ್ವಲ್ಲ.
ಅದ್ರ ಅದು ಸುಮ್ಮನೆ ಎಣ್ಕೆ ಮಾಡ್ಕೊಳ್ಳೋದು.
ಹೌದು ಹೌದು ಹೌದು.
ಹ್ಞೂ
ನಮಗೆ ಖುಷಿಯಾದಾಗ ಬಂದು ಬಂದು ಎಣ್ಕೆ ಮಾಡಿಸ್ಕೊಂಡು ಹೋಗ್ತೀವಿ.
ಹ್ಞೂ
ಇವತ್ತು ಯಾಕೋ ಬರ್ಬೇಕು ಅನ್ನಿಸ್ತು, ಬಂದಿದ್ದೀವಿ.
ಮೂರು ಐದು ಮೂಟೆ ಅಕ್ಕಿ ಕೊಡಬೇಕಾಯಿತು, ಕೊಟ್ಟಿದ್ದೀವಿ
ಇವತ್ತು
ಹ್ಞೂ
ತಂದು.
ಗದ್ಗೆ ಮೇಲೆ ಕೂ ಕೇಳಬೇಕು ಪ್ರಶ್ನೆ.
ಅದಕ್ಕೆ ನಾಲ್ಕು ಜನ ಅನ್ನ ತಿಂತಾರೆ, ಅನ್ನದಾನ ಮಾಡ್ತಾರೆ. ಅಮ್ಮನ ದೇವಸ್ಥಾನ ಐದು ಚೀಲ ತಂದಿದ್ದೀನಿ.
ಎಷ್ಟು ಚೀಲ ಅಕ್ಕಿ ಕೊಡ್ತಾಯಿದ್ದೀರಾ? ಐದು ಚೀಲ ಅಕ್ಕಿ.
ಹ್ಞೂ
ಆಯಿತು. ಇದೆಲ್ಲ ದೇವ್ರಿಗೆನಾ ನಮಗ?
ಅಂದರೆ ನಿಮಗೆ
ನಿಮಗೆ
ಆ ತಾಯಿ ಒಳ್ಳೇದಾಗಲಿ. ಇಲ್ಲಿ ಬರೋ ಭಕ್ತರಿಗೆ ಅಲ್ಲ, ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತಾ? ಕೊಡಿ, ನೀವು ಇಟ್ಕೊಳ್ಳಿ.
ಒಳ್ಳೇದಾಗ್ತದೆ ಎಲ್ಲ.
ಇದ್ರ ಮೇಲೆ ಇಡಿ ಎಣ್ಣೆ. ಅಲ್ಲ, ನಿಮ್ಗೆ ನಂಬಿಕೆ ಇದೆಯಾ
ನಂಬಿಕೆ ನಮಗೆ,
ನಾವು
ಒಳ್ಳೇದಾಗುತ್ತೆ ಅಂತ?
ನಂಬಿಕೆ ಇದೆ.
ತುಂಬ ನಂಬಿದ್ದೀವಮ್ಮ.
ನಂಬಿಕೆ ಇರೋದಕ್ಕೆ ನಾವು ಇಷ್ಟು
ನಾವು
ಯಾವ
ಬರ್ತಾ ಇರೋದು ಇಲ್ಲಿಗೆ.
ಬೆಂಗ್ಳೂರಿಗೆ
ಊರು ನಿಮ್ಮದು?
ನಮ್ಮದು ಬಂದು ಮಂಡ್ಯ ಡಿಸ್ಟಿಕ್ಕು, ಕೆ ಆರ್ ಪೇಟೆ.
ಬಂದಾಗ್ಲಿಂದನೂ ನಾವು
ಅಯ್ಯೋ, ಅಲ್ಲಿಂದ ಬಂದಿದ್ದೀರಾ ನೀವು?
ನಾವಿರೋದು ಬೆಂಗಳೂರಲ್ಲಿರೋದು. ಆ ಊರು ತಂದು ಸ್ವಂತ ಊರಲ್ಲಿ, ನಾವಿರೋದು ಬೆಂಗಳೂರಲ್ಲಿ.
ಹಾಂ ಹಾಂ, ಹೌದು, ಬೆಂಗಳೂರಲ್ಲಿರೋದು.
ಹ್ಞೂ
ಹಾಂ, ಓಕೆ.
ಅಮ್ಮನ ನಂಬಿ ಹನ್ನೊಂದು ವರ್ಷದಿಂದ ನಂಬಿದ್ದೀವಿ.
ಹೌದಾ, ಓಕೆ. ಪಾಪ, ಒಳ್ಳೇದಾಗಲಿ.
ನಮ್ಗೆ ಇಲ್ಲಿ ಬಂದಮೇಲೆ ತುಂಬ ನಾವು ಏನು ಎನ್ಸ್ಕೊಂಡಿದ್ದು ಅದೆಲ್ಲ ಒಳ್ಳೆಯದಾಗಿದೆ ನಮಗೆ.
ಹ್ಞೂ
ಇಲ್ಲಿ ನಾವು ಬರುವಾಗ ಎಲ್ಲ ಜನ ತುಂಬ ಜನ ಬರ್ತಾರೆ.
ಹ್ಞೂ
ಅಮ್ಮಂದು ಒಳ್ಳೆ ಇದು ಚೆನ್ನಾಗಿದೆ ಎಲ್ಲ.
ಒಳ್ಳೆ
ಹ್ಞೂ
ಹಾಗಾಗಿ ನಾವು ದೇವಸ್ಥಾನಕ್ಕೆ ಬರ್ಬೇಕಾದಂತ ಬರ್ತಾಯಿದ್ವಿ ಅವಾಗಂದರೆ.
ಬಂದಿರೋರ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ.
ಹ್ಞೂ
ನಂಬಿರೋ ಜನಕ್ಕೆ ಅಮ್ಮ ಎತ್ತಿದ ಕೈ, ಅದರಿಂದ ಖುಷಿಯಾಗುತ್ತೆ.
ಹ್ಞೂ ಓಕೆ, ಏನು ನಿಮ್ಗೆ ಒಳ್ಳೇದಾಗಿದ್ದು ಅಂಥದ್ದು ಮೇಯ್ನಾಗಿ?
ನಮ್ಗೆ ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ, ಹೇಳ್ಕೊಳಕ್ಕಾಗಲ್ಲ, ಕೊಟ್ಟಿದ್ದಾರೆ ಅಮ್ಮ. ಹಾಂ, ಆ ನಂಬಿ ನಾವು ಸುಮಾರು ಒಂದು ಏಳೆಂಟು ವರ್ಷದಿಂದನೂ ಬರ್ತಾಯಿದ್ದೀವಿ. ಆದರೆ ಇವತ್ತೇ ಫಸ್ಟು ಗದ್ಗೆ ಕೇಳೋಕ್ಕೆ ಅಂತ
ಹ್ಞೂ
ಅಮ್ಮನ ಮೀಟ್ ಮಾಡಿದ್ವಿ ಇವತ್ತೇ.
ಬಂದಿರೋದು.
ನಾವು ಸವದತ್ತಿಗೆಲ್ಲ ಹೋಗಿದ್ವಿ, ಅಮ್ಮ ಜೊತೆ ಹೋಗಿ ಬಂದಿದ್ದೀವಿ.
ಹಾಂ ಹಾಂ
ಅದೇ ಗದಗೆ ಕಿನ್ನೂ ಅಲ್ಲಿ ಕೇಳಿದ್ರೆ ಇವತ್ತು ಕೇಳಬೇಕಂತ ಆಸೆ ಆಯಿತು.
ಬಂದು
ಹಂಗಾಗಿ ಒಂದು ಐದು ಮೂಟೆ ಅಕ್ಕಿ ತೊಗೊಂಡು ಅನ್ನದಾನಕ್ಕೆ ಅಂದ್ಬಿಟ್ಟು ಮಡ್ಡಿಗೆ ಕೊಟ್ಟುಬಿಟ್ಟು ಅಮ್ಮನ ಮಾತಾಡ್ಸ್ಕೊಂಡು ಅಂತ ಬಂದಿದ್ದೀವಿ ಇವತ್ತು.
ಹ್ಞೂ ಓಕೆ ಓಕೆ,
ನಮ್ಗೆ ಇನ್ನೂ.
ಒಳ್ಳೇದು.
ಏನು ನಿಮ್ಮ ಹೆಸರು?
ನಮ್ಮ ಇವ್ರ ಹೆಸ್ರು ಕರಿಯಮ್ಮಮ್ಮ, ನಮ್ಮ ಹೆಸ್ರು ಪಾರ್ವತಮ್ಮ.
ಕರಿಯಮ್ಮ. ಯಾವ ಊರು ನಿಮ್ಮದು?
ಇದು ರಾಯಚೂರು ಬಗಲಾಗ ಕೌತಾಳಮ್ಮ.
ರಾಯಚೂರು.
ರಾಯಚೂರು ಬಗಲ ಬಗಲಾಗ ಬರ್ತೈತಿ ಕೌತಾಳ.
ರಾಯಚೂರು ಬಿಟ್ಟು ಕೌತಾಳ.
ಹ್ಞೂ ನಮ್ಮದು ಸು ಚಿನ್ನೂರು ಬಗಲಾಗ ಸುಲ್ತಾನಾಪುರಂ ನಮ್ಮದು.
ನಿಮ್ಮದು? ಹಾಂ ಹಾಂ ಹಾಂ.
ಈ ಹೆಣ್ಮಗಳಿಗೆ ನಾನು ಮಗಳು ಕೊಟ್ಟೀನಿ, ಈಕಿ ಮಗ್ಗ.
ಹ್ಞೂ
ಇವರಿಂದ ಅಡ್ಡಾಡೋದು ಹಾಕ್ಲಲ್ಲ, ನಾನು ಕಟ್ಕೊಂಡು ಕಟ್ಕೊಂಡು ಅಡ್ಡಾಡಕ್ಕೆ ಹಚ್ಚೀನಿ.
ಹ್ಞೂ ನೀವು ಇದು ಫಸ್ಟಾ ಎರಡನೇ ಸರಿನಾ?
ನಾನು ಹೋದ ವಾರ ಹೋದ ವಾರ ಬಂದಿದ್ವಿ.
ಎರಡನೇ ಸಲ ಅಮ್ಮ.
ಇದು ಎರಡನೇ ಸರಿ ಬಂದಿರೋದಾ?
ಹ್ಞೂ
ಏನು ನಿಮ್ಮ ಹೆಸರು?
ಕರಿಯಮ್ಮ.
ಕರಿಯಮ್ಮ. ಕರಿಯಮ್ಮ ಅನ್ನ ತಾಯಿ ಜಗನ್ಮಾತೆ ನೋಡಮ್ಮ. ಓ, ಆರಾಮಾದ್ರ? ಊಟ ಗಂಜಿ ಸೇರ್ತಾ ಇರಲಿಲ್ಲ, ಊಟ ತಿನ್.
ಹಾಂ, ಈಗ ರೊಟ್ಟಿ ಉಣ್ತು ನಮ್ಮ.
ಗಂಜ ಸೇರ್ತ ಇಷ್ಟಿಷ್ಟು ರೊಟ್ಟಿ ತಿಂತಾಳಮ್ಮ.
ಹೌದಾ? ಹಾಂ,
ಆಪ್ರೇಷನ್ಗೆ ಅಂತ ಹೇಳಿದ್ಲಲ್ಲ ಮಗಲು ಬುಗ್ಲು ಹೊಕ್ಕಂದು ಆಕಿ ಮ್ಯಾಲೆ ಇಟ್ಟಿವಿ ಅಂದಮೇಲೆ ನಾವು ಅಲ್ಲಿಗೆ ಹೋಗೋಣ, ಆಪ್ರೇಷನ್ ಬೇಡ ದವಾಖಾನಿಗೆ ಬೇಡ ಅಂತ ಬಿಡ್ಸಿಬಿಟ್ನೆ ನಾನು.
ಹೌದು
ಹೋದ ವಾರ ಬಂದಿದ್ವಲ್ಲ, ಈಗ ಹಗಲು ಬುಗ್ಲು ಎದ್ದು ಆಪ್ರೇಷನ್ ಅಂದ್ಲು.
ಹೌದು.
ಅದ್ರ ಸಲುವಾಗಿ ನೀನು ಬೇಡ ನಾನು ಹೋತ್ನಂತ ಇವತ್ತು ನಾನು ಈಕಿನ ಕರ್ಕೊಂಬಂದೆ.
ಹ್ಞೂ
ಮೂರು ಅಮಾವಾಸ್ಯೆ ಮೂರು ವಾರ ಹೇಳಿದ್ದೆಮ್ಮ ನೀನು. ಅದ್ರ ಸಲುವಾಗಿ ಈ ಗಂಜಿ ಯಾಕೆ ರೊಟ್ಟಿ ಉಣ್ತಾಳೆ, ಮತ್ತೆ ಒಂದು ಸ್ವಲ್ಪ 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 ರೊಟ್ಟಿ ಉಣ್ತಾಳೆ.
ಹಾಂ, ಅವಾಗ ಗಂಜಿ ಓದ್ತಿದ್ದಿಲ್ಲಮ್ಮ.
ಹ್ಞೂ ಹ್ಞೂ ಇವ್ರಿಗೆ, ಇವರು ಉತ್ತರ ಕರ್ನಾಟಕದವರು.
ಹಂಗಾಗಿ
ನನ್ನ ಹತ್ರ ಬರೋದು ಮುಕ್ಕಾಲು ಪರ್ಸೆಂಟ್ ಬರೀ ಉತ್ತರ ಕರ್ನಾಟಕದವರೇ. ಈ ಅಮ್ಮ ಇಷ್ಟು ವಯಸ್ಸಾಗಿದೆ, ನನ್ನ ತಾಯಿ ಏಜ್ ಇದೆ ಅಣ್ಣ. ಇವ್ರನ್ನ ಇಲ್ಲಿ ಬಂದಾಗ ಸುಮಾರು ಒಂದು ವಾರ ಹದಿನೈದು ದಿನ ಆಯ್ತಣ್ಣ ಇವರು ಊಟ ಅನ್ನೋದು ಮಾಡಿ. ಒಂದು ಗ್ಲಾಸ್ ನೀರು ದೇಕ್ಲು ಹೋಗ್ತಾ ಇರಲಿಲ್ಲ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಇದ್ದವ್ರು, ನಿಖಾರವಾಗಿದ್ದವರು ಇವ್ರನ್ನ ಇವರು ಯೂಟ್ಯೂಬಲ್ಲಿ ಏನೋ ನೋಡಿಕೊಂಡು ಬಂದರು.
ನಾನು ಓದಕ್ಕೆ ಬರಕ್ಲ, ಬರ್ಯಕ್ಕೆ ಬರಕ್ಲಮ್ಮ.
ಹಾಂ
ನಿಮ್ಮನ್ನ ಯೂಟ್ಯೂಬ್ನಾಗ ನೋಡ್ಕ್ಯಂಡು ನೋಡ್ಕ್ಯಂಡು ಇನ್ನೂ ಒಬ್ಬ ಹೆಣ್ಣು, ಇನ್ನೂ ಒಂದು ಹುಡುಗಿ ಅದು ಮುಸ್ಲಿಮ್ಸ್ ಹುಡುಗಿ ಅಂತ ಆಕಿನ ಈಕಿನ ನಾನೇ ಕರ್ಕೊಂಬಂದಿರೋದು ಇಲ್ಲಿ.
ಹ್ಞೂ ಹ್ಞೂ ಹಾಂ ನೋಡಿ, ಮುಸ್ಲಿಮ್ಸ್ ಅವರೊಬ್ಬರನ್ನ ಕರ್ಕೊಂಬಂದವ್ರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವರು ಈ ಅಮ್ಮನ ಕರ್ಕೊಂಬಂದು ಈ ನಮ್ ಇವ್ರ ನಂಬಿಕೆ ಇಲ್ಲ, ಈ ಅಮ್ಮನ ಹತ್ರ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇಟ್ಕೊಂಡು ಇವ್ರನ್ನ ಕರ್ಕೊಂಬಂದರು.
ಹ್ಞೂ ನಂಬಿಕೆ. ಹ್ಞೂ
ಇವತ್ತು
ಅರ್ಧ ಅರ್ಧ ರೊಟ್ಟಿ.
ನೀರು ಒಂದು ಅರ್ಧ ಗ್ಲಾಸ್ ನೀರು ಹೋಗ್ದಿಲ್ದವ್ರು ಇವತ್ತು ರೊಟ್ಟಿ ತಿಂತಾರೆ ವಿತಿನ್ ಒಂದು ವಾರದಲ್ಲಣ್ಣ.
ಹ್ಞೂ ಹ್ಞೂ ಒಂದೇ ವಾರ.
ಒಂದು ವಾರದಲ್ಲಿ. ನಾನು ಇನ್ನೇನು ಮಾಯ ಮಾಡಲಿಲ್ಲ, ಮಂತ್ರ ಮಾಡಲಿಲ್ಲ, ತಂತ್ರ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಏನು ಮಾಡಿ. ಹ್ಞೂ ನಿಂಬೆ
ಏನು ಮಾಡಿಕೊಟ್ರಿ ನೀವು ಅವರಿಗೆ?
ನಾನು ನಿಂಬೆಹಣ್ಣು ಮಂತ್ರ ಮಾಡಿಕೊಟ್ಟೆ.
ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಕ
ಮಂತ್ರ ಹಾಕಿ ನಿಂಬೆಹಣ್ಣು ಮಾಡಿ ನಿಂಬೆಹಣ್ಣು ಮಾಡಿಕೊಟ್ಟೆ. ಆಮೇಲೆ ನಾನು ವಿದ್ಯೆ ಕಲ್ತಿದ್ದೀನಲ್ಲ, ಇದನ್ನು ನಿಂಬೆಹಣ್ಣಲ್ಲಿ ಪ್ರಯೋಗ ಮಾಡಿ ನಿಂಬೆಹಣ್ಣು ಇದನ್ನ ಮಾಡಿ ಇದನ್ನ ನಿಂಬೆಹಣ್ಣು ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ ನಾನು ಕೊಟ್ಟಿದ್ದೆ. ಕೊಟ್ಟಿದ್ದಿಲ್ಲಮ್ಮ?
ಹ್ಞೂ ಕೊಟ್ಟಾಳಮ್ಮ, ಐತಿ.
ಆ ನಿಂಬೆಹಣ್ಣು ಇಟ್ಕೊಂಡಿದ್ರು.
ಒಂದು ನಿಂಬೆಹಣ್ಣು ತುಳಿದಿದ್ರು.
ಆ ಒಂದು ನಿಂಬೆಹಣ್ಣು ಅಲ್ಲಿ ತುಳಿಯೋಕೆ ಹೇಳಿದ್ದೆ, ಒಂದು ಇಟ್ಕೊಳ್ಳೋಕೆ ಹೇಳಿದ್ದೆ.
ಹ್ಞೂ
ಆ ಒಂದು ಆ ಒಂದು ಪವರ್ ಅದು ಏನಿದೆಯೋ ಗೊತ್ತಿಲ್ಲ ಅಣ್ಣ, ಒಂದು ಅರ್ಧ ರೊಟ್ಟಿ ತಿಂತಾರೆ.
ಹ್ಞೂ ತಿಂತಾಳಮ್ಮ, ಸುಳ್ಳು ಯಾಕೆ ಹೇಳಣ.
ಹ್ಞೂ
ದವಾಖಾನೆ ಆಪ್ರೇಷನ್ ಅಂದಿದ್ದು ಆಪ್ರೇಷನ್ ಕೂಡ ಹೇಳಿದ್ರು.
ಡಾಕ್ಟ್ರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು.
ಏನಂತ ಹೇಳಿದ್ರು ಮೇಡಮ್ ಅವರು?
ಆಪ್ರೇಷನ್ನಿಗೆ ಹೋಗ್ಬೇಕಮ್ಮ ನೀನು ಅಂತ ಹೇಳಿದ್ರು ರೀ.
ಹಾಂ
ಹೇಳಿದ್ನಪ್ಪ ಅಂದ್ರೆ ನಾನು ಯೂಟ್ಯೂಬ್ನ್ಯಾಗ ನೋಡೀನಿ ರೀ ಇವ್ರದ್ದು.
ಹಾಂ ಹಾಂ
ನೋಡಿದಾಗ ನಾನು ಓದಿಲ್ಲ ಬರ್ದಿಲ್ಲ, ಸುಮ್ಮನೆ ಫೋನ್ಯಾಗ ನೋಡಿದ್ದಷ್ಟೇ.
ಹ್ಞೂ ಹ್ಞೂ ಹ್ಞೂ
ನೋಡಿ ಅಡ್ರೆಸ್ ಕೂಡ ಗುರ್ತಿಲ್ಲ. ಬೆಂಗಳೂರೆಲ್ಲ ಅಡ್ಡಾಡ್ಕೊಂಬಂದು ಒಂದು ಸಲ ನೀವು ಹೋದ ವಾರ ಇಲ್ಲಿಗೆ ಬಂದೀವಿ.
ಹ್ಞೂ
ಇಲ್ಲಿಗೆ ಬಂದು ಇವಾಗ ಹೋದ ವಾರ ಇಲ್ಲಿಗೆ ಬಂದೀವಲ್ಲ, ದಾರಿ ಸನಿಲ್ಲ ಅಂತಂದು ಇವತ್ತು ತುಮಕೂರ್ಲಿದ್ದ ಬಂದೀವಿ ಇವತ್ತು.
ಹ್ಞೂ ಓಕೆ, ಆಸ್ಪತ್ರೆಯಲ್ಲಿ ಏನು ಹೇಳಿದರು?
ಇದು ಆಪ್ರೇಷನ್ ಆಗ್ಬೇಕು ಏನು ಮಾಡ ಇದು
ಯಾವ ಥರ ಆಪ್ರೇಷನ್ನು?
ಗಂಟ್ಲ ಆಪ್ರೇಷನ್.
ಗಂಟ್ಲ ಗಂಟ್ಲ ಅಲ್ಲಾಗ
ಗಂಟ್ಲು ಒಡೆದೈತಿ
ಹಾಂ,
ಇಷ್ಟು ದಪ್ಪ ಬಾತ್ಬಿಟ್ಟಿತ್ತು ರೀ.
ಹೌದಾ?
ಇಷ್ಟು ದಪ್ಪ ಬಾತ್ಬಿಟ್ಟಿತ್ತು.
ಹಾಂ
ಒಂದಿಷ್ಟು ಗಂಜಿ ಹೋಗ್ಬೇಕಾದ್ರೆ ತ್ರಾಸಾಗಿತ್ತು, ಊಟ ತಿನ್ನೋಕೆ ಆಗ್ತಿದ್ದಿಲ್ಲ.
ಹಾಂ, ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಓಕೆ, ಎಷ್ಟು ದಿವಸದಿಂದ ಊಟ ತಿಂದಿರಲಿಲ್ಲ ಅವರು?
ಈಗ ಯಾ ಈಗ ದವಾಖಾನಿಗೆ ಅಡ್ಡಾಡೋಕೆ ಒಂದು ವರ್ಷ ಜಾಸ್ತಿ ಆಯ್ತು ಬಿಡಮ್ಮ. ಮತ್ತೆ
ಹ್ಞೂ
ಹಾಂ ಹಾಂ,
ಆ ದವಾಖಾನೆ ಅಡ್ಡಾಡಿ ಅಡ್ಡಾಡಿ ನಮಗೆ ಸಾಕಾಗಿಬಿಡೈತೆ.
ಹ್ಞೂ
ಅಮ್ಮನ ತಕ ಎಷ್ಟು ಹೋಗೋಣ, ಅಮ್ಮ ಏನು ಪರಿಹಾರ ಮಾಡ್ತಾಳೆ ಅಂತ ನಾನು ಏನು ಮಾಡಿ ಕರ್ಕೊಂಬಂದೇನೆ.
ಏನು ಮಾಡಿಕೊಟ್ರು ಅಮ್ಮವರು?
ಅಮ್ಮಾರು ಏನು ಕೊಟ್ಟಿಲ್ಲ ರೀ, ಒಂದು ನಿಂಬೆಹಣ್ಣು ತುಳಿ ಅಂತ ಕೊಟ್ರೆ, ಒಂದು ನಿಂಬೆಹಣ್ಣು ಬಗ್ಲಾಗ ಇಟ್ಕಂತ ಕೊಟ್ಟರು ಅಷ್ಟೇ.
ಹ್ಞೂ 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 ಹ್ಞೂ
ನಾನೇನು ಅನ್ಕೊಂಡೆ, ವಾರ ಅಂಬದ್ರಾಗ ಒಂಚೂರು ಕಡಿಮೆ ಮಾಡ್ಬೇಕಮ್ಮ, ನೀನು ಕಡಿಮೆ ಮಾಡಿದ್ರೆ ನಿಮಗೆ ಗುಡಿಗೆ ಬರ್ತೀನಿ ನಾನು ಅನ್ಕೊಂಡಿದ್ದೆ.
ಓಕೆ, ಹೇಳ್ಕೊಂಡಿದ್ರಾ?
ಹ್ಞೂ ನಾನು ಅನ್ಕೊಂಡಿದ್ದೆ. ಹ್ಞೂ ಇಲ್ಲ, ಇವತ್ತಿನ ದಿನದಲ್ಲೇ ಬಂದೀವಿ ರೀ ನಾವು.
ಸೊ ಸರಿ ಹೋದ್ಮೇಲೆ ಬಂದಿದ್ದೀರಾ?
ಮತ್ತೆ ವಾರ ಅಂಬದ್ರಾಗ ಕಡಿಮೆ ಮಾಡಿದ್ರೆ ಮತ್ತೆ ವಾರ ಬರ್ತೀನಿ ನಾನು ಅಂದಿದ್ದೆ. ಮತ್ತು ಇವಾಗ ಕಡಿಮೆ ಆಗೈತೆ ಅಲ್ರಿ ಒಂಚೂರು, ನಾವು ಬರ್ಬೇಕಲ್ಲ, ನಮ್ಮ ಕಡೆಗೆ ಬೀಳ್ತದೆ ಮಾತು, ಹಂಗಾಗಿ ಬಂದೀವಿ ರೀ.
ಹ್ಞೂ ಹ್ಞೂ ಹೆಂಗ ಏನು ಅನಿಸುತ್ತೆ ಈಗ ಇಲ್ಲಿ ಬಂದು ಹೋದ್ಮೇಲೆ?
ಈಗ ನಮಗೊಂದು ಸ್ವಲ್ಪ ಆರ
ಆರಾಮ ಅನ್ಸುತ್ತೆ.
ಅಲ್ಲ ಅಲ್ಲ, ಇಲ್ಲಿನ ಶಕ್ತಿ ಬಗ್ಗೆ ಏನು ಅನಿಸುತ್ತೆ?
ನಮ್ಮ ಶಕ್ತಿ ಐತೆ ಅನಿಸ್ತೈತೆ ನೋಡಿರಿ.
ಯಾಕಂದರೆ ನೀವು ಉತ್ತರ ಕರ್ನಾಟಕದಲ್ಲಿ ಅಲ್ಲೇ yellamma ಇರೋದು, ಬಟ್ ಇಲ್ಲೂ ಕೂಡ yellamma ಂದೇ ಆ ಥರ ಅವರೇ ಇಲ್ಲಿರೋದು ಅಂತ ಅವರೇ ಅಲ್ವಾ?
ಹ್ಞೂ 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 ಹಾಂ ಅವ್ರಿ. ಹ್ಞೂ
ಮತ್ತು ಅವ್ರದ್ದು ಒಂದು ಕೃಪೆ ಆಶೀರ್ವಾದ ನಿಮ್ಗೆ ಸಿಕ್ಕಿದೆ ಅಂತ ಕಾಣಿಸುತ್ತೆ.
ಶಕ್ತಿ ಇದ್ದು ಸರ್ವಾಗಿ ಅಲ್ರಿ. ನಮ್ಮ ದೇಶದಲ್ಲಿ ಇಲ್ಲಿ ಒಂದಿಷ್ಟು ನೋಡ್ಲಾರ್ದವ್ರು ಸುಮ್ಮನೆ ಬಸ್ನ್ಯಾರು ಕುಡ್ಗ ಬಂದೀವಿ ನಾವು, ಓದೋದು ಕೂಡ ಇಲ್ಲ ನಮ್ಮ ತಕ.
ಓಕೆ, ಒಳ್ಳೇದಾಯ್ತು ನಿಮಗೆ.
ಹ್ಞೂ ಹಾಂ ಒಂಚೂರು ಒಳ್ಳೇದಾಗೈತೆ ರೀ, ಇನ್ನೂ ಒಳ್ಳೇದಾಗ್ಬೇಕು ಅನಿಸ್ತೈತೆ.
ಈಗ ಊಟ ಈಗ ಊಟ ಮಾಡ್ತಾರಾ?
ಹ್ಞೂ ಒಂದಿಷ್ಟು ಇದು ಮಾಡ್ತಾರೆ ರೀ.
ಈಗ ತಿನ್ಬೇಕಾದ್ರೆ ಅದೆಲ್ಲ ಏನು ನೋವಿಲ್ಲ?
ಐತೆ ರೀ, ಇನ್ನೂ ಐತೆ, ಪೂರಾ ಹೋಗಿಲ್ಲ.
ಹಾಂ.
ಒಂದು ವಾರದಾಗ ಹೆಂಗೆ ಗೊತ್ತೈತೆ ರೀ ಅವ್ರದ್ದಾದ್ರೂ ಯಾರ್ದಾದ್ರೂ.
ಸೊ ಮೂರು ವಾರ ಬರಬೇಕಾಗತ್ತಾ?
ಹ್ಞೂ, ಮೂರು ವಾರ ಅಮ್ಮ, ಮೂರು ಅಮಾವಾಸ್ಯೆ ಮೂರು ವಾರ ಬಾ ಅಂತ ಹೇಳಿದ್ಲು.
ಹ್ಞೂ
ಗಂಜಿನೇ ಕುಡಿತಿಲ್ದವ್ರ ವ್ಯಕ್ತಿ ಇವರು
ಹ್ಞೂ
ಹ್ಞೂ
ಇವತ್ತು ತಿಂತಾ ಇದ್ದಾರೆ ಅಂದರೆ ಅಷ್ಟು ಪವಾಡ ಅಲ್ಲ ಅಣ್ಣ.
ಹ್ಞೂ ಹ್ಞೂ
ಆಮೇಲೆ ಅಣ್ಣ, ಉತ್ತರ ಕರ್ನಾಟಕ ಸೈಡವರೆಲ್ಲ ಮುಕ್ಕಾಲು ಪರ್ಸೆಂಟು ನನ್ನನ್ನು ದೇವರು ಮಾಡ್ಕೊಂಡಿದ್ದಾರೆ.
ಹ್ಞೂ
ಹ್ಞೂ
ದತ್ತಡಿಗೆ ಭಾಗಮ್ಮ, ಆಮೇಲೆ ಇಟ್ಗಿ ಭೀಮಾಂಬಿಕೆ, ಇದು ಈ ತಾಯಿ ಎಲ್ಲೋ ಅವತಾರ ಎತ್ತಿದ್ದಾಳೆ ಅನ್ನತಕ್ಕಂಥ ಒಂದು ಅವರಲ್ಲಿ ಮೂಢನಂಬಿಕೆ, ನಂಬಿಕೆ ಇಲ್ಲ ಇದು ಇಟ್ಗಿ ಭೀಮಾಂಬಿಕನೇ ಈ ಅಮ್ಮ, ಈ ಅಮ್ಮನ ಆ ಮುಖ ಅದೇ ಥರ ಇದೆ, ಇವರು ಅದೇ ರೂಪದಲ್ಲಿದ್ದಾರೆ, ದತ್ತಡಿಗೆ ಭಾಗಮ್ಮನ ಥರ ಐತೆ, ಆಯಮ್ಮನೇ ಅವತಾರ ತೊಗೊಂಡಿದ್ದಾರೆ ಅನ್ನತಕ್ಕಂಥ ನಂಬಿಕೆ.
ಹ್ಞೂ ಓಕೆ. ನಂಬಿಕೆ ಬಂತು. ಹ್ಞೂ ಹ್ಞೂ
ಅದೇ ನನಗೇನು ಆ ಥರ ಏನು ಅನ್ಸೋದೇ ಇಲ್ಲ.
ಸರಿಗೆ ಹೇಳೋಕ್ಕಾಗಲ್ಲ ರೀ ಈ
ಹ್ಞೂ
ಹ್ಞೂ
ಹೆಣ್ಮಳಿಗೆ. ಸರಿಗೆ ಆ ಹೆಣ್ಮಳ ಮುಂದೆ ಮಾತಾಡೋಕ್ಕಾಗಿಲ್ಲ ವಾದರ ಹೋದ ವಾರ
ಹ್ಞೂ
ಹೋದ ವಾರ.
ಅಲ್ಲಮ್ಮ. ಅಗಲು ಬುಗಲು ಬು ಎಷ್ಟು ಬುಗುಲು ಬುಗುಲು ಬುಗುಲು.
ಅಷ್ಟು ನನ್ನ ನೋಡಿದ್ರೆ ಏನೋ ಭಯ ಪಡೋದು ಮತ್ತು ಹೆದ್ರುಕೊಳ್ಳೋದು, ಎಲ್ಲೋ ಒಂದು ಕಡೆ ಈ ಅಮ್ಮ ನಿಜವಾಗ್ಲೂ ದೇವರು ಅನ್ನತಕ್ಕಂಥದ್ದು ನನ್ನನ್ನು ಮುಕ್ಕಾಲು ಪರ್ಸೆಂಟು ದೇವರು ಇದ್ರೊಳಗಡೆನೆ ನೋಡ್ತಾರೆ.
ಹಾಂ ಹಾಂ ಹಂಗೆ
ನಾನು ಒಂದು ಸಾಸಿವೆ ಕಾಳಷ್ಟು ನನ್ಗೆ ಹಂಗೆ ಅನ್ಸೋದಿಲ್ಲ, ನಾನು ದೇವ್ರ ಥರ. ಯಾಕೆಂದರೆ ನ್ಯಾಚುರಲಾಗಿ ಊಟ ಮಾಡೋದು ತಿನ್ನೋದು ಅದೆಲ್ಲ ಇರ್ತದೆ. ಮಾಮೂಲಿ ನಾನು ಹೊರಗೆ ಗದ್ಗೆ ಮೇಲೆ ಇದ್ದಾಗ ಅಷ್ಟೇ ಈ ಥರ ಇರ್ತೀನಿ, ನಾರ್ಮಲ್ ಇದ್ದಾಗ ನನ್ನದೇ ಆದಂಥ ಒಂದು ಜೀವನ ಇದೆ, ನಾರ್ಮಲಾಗೇ ಇರ್ತೀನಿ.
ಹೌದು ಹೌದು. ಹ್ಞೂ
ಅಂದರೆ ಉತ್ತರ ಕರ್ನಾಟಕ ಸೈಡದು ಸವದತ್ತಿ, ಇವರು ಅಲ್ಲಿಂದ ಬಿಜಾಪುರ ಅಂತ ಅಂದರೆ ಇಲ್ಲಿಂದ ಒಂದು ಆರುನೂರು ಏಳ್ನೂರು ಕಿಲೋಮೀಟ್ರ್ ಆಗುತ್ತೆ.
ಹೌದು ಹೌದು.
ಅಲ್ಲಿಂದ ಇಲ್ಲಿಗೆ ಬರೋವಂಥದ್ದು ಏನಿದೆ ಇವರಿಗೆ?
ನಂಬಿಕೆ ಇಟ್ಟು ಬಂದಿದ್ದಾರೆ, ಬಂದವ್ರಿಗೆ ಒಳ್ಳೇದಾಗಿದೆ.
ಅಲ್ಲ ಒಂದು
ಒಂದು ವಾರ ಬ ಒಂದು ಒಂದು ವಾರ ಆಗಿದೆ ಇವ್ರು ಬಂದು. ಒಂದು ವಾರದಲ್ಲೇ ನಾನು ಅದನ್ನು ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದವ್ರು, ಬೇಡ ನಾನು ನಿಲ್ಲಿಸ್ತೀನಿ, ನಾನು ನೋಡ್ಕೋತೀನಿ, ನನಗಿರಲಿ, ನಾನು ರೆಡಿ ಮಾಡ್ತೀನಿ ಅಂತ ಹೇಳಿ ಆಮೇಲೆ ನಾನು ಮಂತ್ರ ಹಾಕಿ ನಿಂಬೆಹಣ್ಣೆಲ್ಲ ಕೊಟ್ಟು, ಆಮೇಲೆ ನಿಂಬೆಹಣ್ಣೆಲ್ಲ ತುಳಸಿ ಆಮೇಲೆ ದಾರಿ ಮಾಡಿಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ರೊಟ್ಟಿ ತಿಂತಾಳೆ.
ತಿಂತ.
ಹ್ಞೂ
ನಿಮ್ಗೆ ಅವತ್ತು ಇದು ನಾನು ಸರಿ ಮಾಡ್ತೀನಿ ಅಂತ ಅನ್ಸ್ಬೇಕಂದ್ರೆ ಯಾವ ಥರ ಸೂಚನೆ ನಿಮ್ಗೆ ಸಿಕ್ಕಿತ್ತು?
ಆ ಇದಾ ಅದು ಸವಾಲಲ್ಲ ಅಣ್ಣ. ಅಂದರೆ ಇವರು ಉತ್ತರ ಕರ್ನಾಟಕದವ್ರು ಹೆಂಗೆ ಅಂದರೆ yellamma ನ ಭಕ್ತರು ಜಾಸ್ತಿ ಇರ್ತಾರೆ, ಅವರು ಅದನ್ನೇ ಆ ದೇವ್ರನ್ನ ಆರಾಧನೆ ಮಾಡ್ತಾರೆ. ಆಮೇಲೆ ನಾನು ಅದೇ ತಾಯಿನೇ ಆಲೋಚನೆ ಮಾಡೋದು. ಈ ಬೆಂಗಳೂರು ಲೋಕಲ್ ಸೈಡ್ ಇರ್ತಾರಲ್ಲ, ಇವ್ರಿಗೆ ದೇವರು ದಿಂಡ್ರುನ ಸ್ವಲ್ಪ ಕಡಿಮೆ. ಈ ಉತ್ತರ ಕರ್ನಾಟಕದ ಅದೇ ಅದು ಪಟ್ಟು ಹಿಡಿದ್ರು ಅಂದರೆ ಅದೇ ಪಟ್ಟಾಗೆ ಇರ್ತಾರೆ.
ಹೌದು.
ಆಯಿತು ಅದೇ ಆಗುತ್ತೆ ಅನ್ನೋದು ಅವ್ರಿಗೂ ನಂಬಿಕೆ ಬರಬೇಕು, ನಾನು ಮಾಡೇ ಮಾಡ್ತೀನಿ ಅನ್ನೋದು ನನಗೂ ಕೂಡ ನಂಬಿಕೆ ಇರಬೇಕು.
ಹ್ಞೂ
ಆಮೇಲೆ ನಾನು ಈ ಕವಡೆ ವಿದ್ಯೆಯಲ್ಲಿ ನಾನು ಕಲ್ತಿದ್ದೀನಿ. ಈ ವಿದ್ಯೆಯಲ್ಲಿ ಇವ್ರನ್ನ ಕೇಳಿದೆ ನಾನು, ಆಗುತ್ತಾ ಆಗಲ್ವಾ ಅಮ್ಮ ಇವ್ರ ಕೆಲಸ, ನಾನು ಮಾಡ್ಬೋದಾ, ನನ್ನ ಕೈಯಲ್ಲಿ ಆಗುತ್ತಾ ಅಂತ ಇಲ್ಲಿ ಬರುತ್ತೆ. ಆಗುತ್ತೆ ಅಂದರೆ ನಾನು ಮಾಡೇ ಮಾಡ್ತೀನಿ ನಾನು.
ಸೊ ಸೂಚನೆ ಕೊಟ್ಟಿತ್ತು, ಆದ್ಮೇಲೆ ನೀವು ಮಾಡಿಕೊಟ್ಮೇಲೆ ಸಾ ರಿಸಲ್ಟ್ ಸಿಕ್ಕಿತ್ತು.
ಓ ಹೌದು ಹೌದು ಹೌದು. ನನ್ನ ಕ ಅಂದರೆ ನನ್ನ ಕೈಯಿಂದ ಕೆಲವ್ರಿಗೆ ಗುಣ ಆಗುತ್ತೆ, ಅಂದರೆ ಕೈ ರೇಖೆ ಚೆನ್ನಾಗಿದೆ, ಏನೇ ಒಂದು ತಗೊಂಡೋದ್ರೂ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ.
ಹ್ಞೂ
ಒಂದು ಹೂವು ಎತ್ಕೊಟ್ರು ಒಳ್ಳೇದಾಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್. ಅದೇ ಹೇಳಿಲ್ವಾ, ಕೆಲವ್ರಿಗೆಲ್ಲ ಏನು ಅಂದರೆ ದತ್ತಡ್ಗಿ ಭಾಗಮ್ಮ, ಬಾ ಭಾಗ್ಯವತಿ, ಆಮೇಲೆ ಇಟ್ಕಿ ಭೀಮಾಂಬಿಕಾ, ಬನಶಂಕರಿ ಬಾದಾಮಿ, ಇಟ್ಗಿ ಭೀಮಾಂಬಿಕಾ, ಈ ಇವರು ಇತ್ ಕಡೆ ಅವ್ರು ಬಂದವರೆಲ್ಲ ಇಟ್ಗಿ ಭೀಮಾಂಬಿಕೆ ಅವತಾರ ತೆಗ್ದಿದ್ದಾಳೆ, ಈ ದೇವರು ಈ ಅಮ್ಮನೇ ನಿಜವಾಗ್ಲೂ ಆ ಥರನೇ ಇದ್ದಾಳೆ, ಆ devi ಥರನೇ ಕಾಣ್ತಾ ಇದ್ದಾಳೆ ಇವಳು, ನಿಜವಾಗ್ಲೂ ಅವತಾರ ಇದು, ಈ ಅಮ್ಮನೇ ದೇವರು ಇದು ಈ ಅಮ್ಮ ಅನ್ಕೋತಾರೆ. ನನಗೇನು ಹಂಗೆ ಅನ್ಸೋದಿಲ್ಲ, ನಾನು ನ್ಯಾಚುರಲಾಗಿ ಇರ್ತೀನಿ. ಅಂದರೆ ಇವಾಗ ಅವ್ರವ್ರ ಮನಸ್ಥಿತಿಗೆ ಬಿಟ್ಟಿದ್ದದು, ನಂದು ಓಪನಿಂಗ್ ಇಲ್ಲ.
ಅವ್ರಿಗೆ ಆ ಥರ ಕಾಣಿಸಿರ್ಬೋದು.
ಆ ಥರ ಕಾಣಿಸುತ್ತೆ. ನನ್ನನ್ನು ನೋಡಿದ್ರೆ ಸಿಕ್ಕಾಪಟ್ಟೆ ಅದನ್ನೇ ಹೇಳ್ತಾರೆ. ನೀವು ಹತ್ತು ಕಡೆ ನಾನು ನಾನು ಹುಟ್ಟಿದ್ದಿದೆ ಊರು, ಬೆಳೆದಿದ್ದಿದೆ ಊರು, ಇರೋದಿದೆ ಊರು, ಓದಿರೋದಿದೆ ಊರು, ಎಲ್ಲ ಇಲ್ಲೇ ಇರೋದು ನಂದು. ಹತ್ತು ಕಡೆ ಜನ ಬಂದಾಗ ನೀವು ನಮ್ಮ ಕಡೆಯವರು, ನೀವು ನಮ್ಮ ಥರ ಇದ್ದೀರಾ, ನಮ್ಮ ಮಾತು ಮಾತಾಡೋದೆಲ್ಲ ಹತ್ತು ಕಡೆದೇ ಇದ್ದೀರಾ ನೀವು ಅಂತ ಅವ್ರವ್ರ ನಂಬಿಕೆ. ಇವರು ವಯಸ್ಸಾಗಿರೋದ್ರಿಂದ ನನಗೊಂದು ಸ್ವಲ್ಪ ಎಲ್ಲೋ ಕರಿಕರಣೆ, ನನ್ನ ತಾಯಿ ಏಜ್ ಇದ್ದಾರೆ ಇವರು, ನನಗೆ ಗೊತ್ತಾಗುತ್ತೆ ಇಲ್ಲಿ ಇದ್ರೊಳಗಡೆ ನಾನು ಅವ್ರಿಗೆ ಏನಾಗಿದ್ರೆ ಎಂಥ ಸಮಸ್ಯೆ ಆಗಿದ್ರು ಗೊತ್ತಾಗ್ಬಿಡುತ್ತೆ.
ಹ್ಞೂ
ಆಗತ್ತೆ, ಮಾಡೇ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಮಾಡೇ ಮಾಡ್ತೀನಿ ನಾನು.
ಸೂಪರ್, ಒಳ್ಳೇದು.
ಅದ್ರಾಗ ಒಂದು ರೀ, ಇವ್ರು ಇವ್ರ ಮಗನ ಓದಿಲ್ಲ, ಇವ್ರ ಗಂಡನ ಓದಿಲ್ಲ.
ಹ್ಞೂ
ಈಗ ನಾವು ಇವ್ರ ಮಗ್ಗ ಹೆಣ್ಣು ಕೊಟ್ಟಿವಿ, ಒಬ್ಬತ ಗಂಡು ಮಗ.
ಹ್ಞೂ
ಈಗ ನಾವು ಕಟ್ಕೊಂಡು ಅಡ್ಡಾಡ್ಬೇಕು, ಗಂಡಗನಾಗಲು ಹೆಂಡ್ತಿಗನಾಗಲಿ.
ಹ್ಞೂ ಹ್ಞೂ
ಈಗ ನಾವು ಬಿಟ್ರೆ ಇವ್ರು ಮುಂದೆ ಹೋಗಕ್ಕೆ ದಾರಿ ಇಲ್ಲ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಹೆಂಗನಾಗ್ಲಿ ಅಮ್ಮನ ತಕ ಹೋಗೋಣ ಬಾರವ ಅಂತ ಕಟ್ಕೊಂಬಂದಿದ್ದು ನಾನು ಅಷ್ಟೆ. ಹ್ಞೂ.
ಒಳ್ಳೇದಾಯಿತು, ಒಳ್ಳೇದಾಯ್ತು. ಓಕೆ, ಇದು ಎಷ್ಟನೇ ಸರಿ ಬರ್ತಾ ಇರೋದು ನೀನು?
ಎರಡನೇ ಸಕ.
ಎರಡನೇ ಸರಿ. ಇಲ್ಲಿ ಬಂದು ಹೋದ್ಮೇಲೆ ಕೆಲಸ ಆಯಿತಾ ನಿಂದು?
ಹಾಂ ಹಾಂ ಅವ್ರು ಬಂದರು, ಅವ್ರಿಗೆ ಅರೆಸ್ಟ್ ವಾರೆಂಟ್ ಕೊಟ್ಟಾರಮ್ಮ.
ಏನು ಕೆಲ್ಸಕ್ಕೆ ಬಂದಿದ್ದಿದ್ದು ನೀನು?
ನಾನು ಕೇಸಿಂಗೋಸ್ಕರ ಬಂದಿದ್ದೆ.
ಏನು ಕೇಸ್ ಹೇಳು?
ನಂದು ನನ್ನ ಗಂಡ ಬೇರೆಯವ್ರಿಗೆ ಇಷ್ಟಪಟ್ಟಿದ್ದರು. ಆ ಕಾರಣಕ್ಕೆ ನಾನು ಡಿವೋರ್ಸ್ ಕೇಸ್ ಹಾಕಿದ್ದೆ. ಮೇಂಟೆನೆನ್ಸ್ ಕೇಸ್ ಮತ್ತು ಸಿ ಸಿ ಕೇಸ್ ಎರಡೂ ಹಾಕೀನಿ. ಸಿ ಸಿ ಕೇಸಿಗೆ ಮತ್ತು ಮೇಂಟೆನೆನ್ಸ್ ಕೇಸಿಗೆ ಬರ್ತಾ ಇಲ್ಲ ಅವರು.
ಮುಸ್ಲಿಮ್ಸಾ ನೀನು?
ಹಾಂ, ಮುಸ್ಲಿಮ್ಸ್.
ಮುಸ್ಲಿಮ್ಸ್ ಮ ಇದರೆಲ್ಲ ಇದ್ರ ಮೇಲೆಲ್ಲ ನಂಬಿಕೆ ಆಯ್ತಾ?
ಹಾಂ, ನಂಬಿಕೆ ಇದೆ. ನಾವೆಲ್ಲ ಸೌಜತ್ತಿಗೆ ಅದಕ್ಕೆ ಹೋಗಿ ಬಂದೀವಮ್ಮ, ಎಲ್ಲ ನಂಬ್ತೀವಿ.
ಹಾಂ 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 ಓಕೆ
ಅದಕ್ಕೆ ಕೇಳೋಕಂತಲೇ ಬಂದಿದ್ದೆ ನಾನು.
ಓಕೆ.
ಅದು ಇವಾಗ ಅವ್ರು ಬಂದಿದ್ದರು, ಮೇ ಇದಾಕಿದ್ರು. ಈಗ ಈ ಸಕ ನಾನು ಅಮ್ಮನ ಬಗ್ಗೆ ಕೇಳಬೇಕಂತ ಬಂದಿದ್ದೆ ಅಮ್ಮ.
ಸೊ ಏನು ಕೇಳ್ಬೇಕು ಅಮ್ಮನ ಬಗ್ಗೆ?
ಆ ಮನ್ಯಾಗ ಫುಲ್ ಸಾಲ ಆಗ್ಬಿಟ್ಟದಮ್ಮ. ನಮ್ಮ ನನ್ಗೆ ಮದುವೆ ಆದಮೇಲೆ.
ಅವ್ರು ನಿನ್ನ ಗಂಡಂಗೆ ಏನು ಅರೇಂಜ್ ವಾರೆಂಟ್ ಆಯಿತಾ?
ಹಾಂ, ಆಗ್ಯದಮ್ಮ. ಮುಂದಿನ ಹದಿನೇಳನೇ ತಾರೀಕು ಲಾಸ್ಟ್ ವಾರೆಂಟ್ ಕೊಟ್ಟಾರ.
ಸಬಾಷ್, ಇಲ್ಲಿ ಬಂದಮೇಲೆ ಆ ಕೆಲಸ ಆಯಿತು.
ಆಗ್ಯದಮ್ಮ.
ತಾಯಿದು ಏನು ಕೇಳಬೇಕು?
ಅಮ್ಮನ ಅಮ್ಮನ ಅಮ್ಮ ಅಪ್ಪ ತರಕಾರಿ ವ್ಯಾಪಾರ ಮಾಡ್ತಾರೆ. ಒಟ್ಟು ಸಾಲ ಆಗ್ಬಿಟ್ಟದ, ತೀರಾನೇ ಒಲ್ತು ಅದು.
ಅವ್ರು ಬಂದು ಕೇಳಬೇಕು.
ಪದೇ ಪದೇ ಅವರೇ ಬಂದು ಕೇಳಬೇಕಮ್ಮ.
ಹ್ಞೂ ಅಣ್ಣ, ಇವ್ರು ಬಂದು ಮೂಲತಃ ಬಂದು ಮುಸ್ಲಿಮ್ಸು. ಇವ್ರ ಊರು ಬಂದು ಬಿಜಾಪುರ ಸೈಡು, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಇದು ಎರಡನೇ ವಾರ ಏನೋ ಇವ್ರು ಬಂದಿರೋದು ಅಲ್ವಮ್ಮ?
ಹ್ಞೂ.
ಎರಡನೇ ವಾರ. ಇವರು ಮದುವೆ ಮದುವೆ ಆಗಿ ಮೂರು ತಿಂಗಳಿಗೆ ಗಂಡ ಡ್ರೈವರ್ಸು.
ಹ್ಞೂ, ಇನ್ನೂ ಸಣ್ಣ ಏಜು.
ಆಮೇ ಹೆಣ್ಣು ಚಿಕ್ಕ ಏಜು, ಆಕಸ್ಮಿಕವಾಗಿ ಆಸೆ ಅಂಶ ಅನ್ನತಕ್ಕಂಥದ್ದು ಇದ್ದೇ ಇರುತ್ತೆ, ಅದನ್ನು ಮಾಡಿಕೊಂಡು ಇವರು ಕೋರ್ಟು ಕಚೇರಿ ಇದೆಲ್ಲ ಅಲ್ದ್ಬಿಟ್ರು, ಊರು ಕೇರಿ ಎಲ್ಲ ಅಲ್ದ್ರು ಅವ್ರ ಗಂಡ ಯಾವುದೇ ಕಾರಣಕ್ಕೂ ಕೋರ್ಟ್ ಮೆಟ್ಲು ಹತ್ತುತ್ತಾ ಇರಲಿಲ್ಲ, ಹಠ, ಆಮೇಲೆ ಬರ್ತಾನೆ ಇರಲಿಲ್ಲ.
ಹ್ಞೂ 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 ಹ್ಞೂ
ಅಂಥವ್ರು ಇವ್ರಿಗೆ ಇವರು ಕೂಡ ಯಾರೋ ಯೂಟ್ಯೂಬಲ್ಲಿ ನೋಡಿ ಇಲ್ಲ ಇಲ್ಲಿಗೆ ಹೋಗಿ ಬಂದರೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ಮೂಢನಂಬಿಕೆ ಇವರಲ್ಲಿ ಇಟ್ಕೊಂಡು ಬಂದರು.
ಹ್ಞೂ ಹ್ಞೂ
ಬಂದಮೇಲೆ ನನ್ನನ್ನು ಅಷ್ಟು ನನ್ನನ್ನು ಇದು ಮಾಡಲಿಲ್ಲ, ಈ ಅಮ್ಮನ ಹಿಂಗವಳೆ ಹೇಳ್ತಾಳ ಇಲ್ವಾ ಅನ್ನತಕ್ಕಂಥದ್ದು ಈ ಮುಸ್ಲಿಮ್ಸವ್ರಿಗೆ ಇರುತ್ತಲ್ಲಣ್ಣ, ಕ್ಲಿಯರಿಟಿ ಇರಲ್ಲ.
ಹಾಂ, ಇದ್ರದ್ದು ಬಗ್ಗೆ ಗೊತ್ತಿರಲ್ಲ. ಹ್ಞೂ
ಹಾಗಾಗಿ ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಇರಲಿ ಅಂದ್ಬಿಟ್ಟು ನಾನು ಚೆಕ್ ಮಾಡಿದಾಗ ಆವಾಗ ಏನು ಇವ್ರ ಗಂಡ ಕೋರ್ಟಿಗೆ ಬರ್ದಿಲ್ತಕ್ಕಂಥವನು ಡೈರೆಕ್ಟಾಗಿ ಈ ಒಂದು ಗದ್ಗೆಲಿ ನೋಡಿಬಿಟ್ಟು ನಾನು ಚೆಕ್ ಮಾಡಿ ನಿಂಬೆಹಣ್ಣು ಕೊಟ್ಟು ಕಳಿಸ್ದೆ, ಬರ್ತಾನೆ ಹೋಗು ಅಂತ.
ಹ್ಞೂ
ಬಂದು ಅವ್ನಿಗೆ ಅರೆಸ್ಟ್ ವಾರೆಂಟ್ ಆಗೈತೆ
ಮತ್ತು ಇಬ್ಬರು ದೊಡ್ಡಮ್ಮ ದೊಡ್ಡಪ್ಪ ಇಬ್ಬರು ಕೋರ್ಟ್ ಕಡೆಯಿಂದನೇ ಆಗ್ಯದಮ್ಮ.
ಕೋರ್ಟ್ ಕಡೆಯಿಂದ.
ಅವ್ರು ಬರ್ತಾನೆ ಇಲ್ಲ ಸಿ ಸಿ ಕೇಸಿಗೆ. ನನಗೆ ಹೊಡೆದು ಬಡ್ದು ಮನೆಯಿಂದ ಓಡಿಸಿದ್ರ, ಆ ಕಾರಣಕ್ಕೆ ಸ ಕೇಸ್ ಮಾಡಿದ್ದೆ.
ಹ್ಞೂ ಹ್ಞೂ ನೋಡೋಣ, ನ್ಯಾಯ ಅಂದರೆ ಈ ಜಾಗದಲ್ಲಿ ಬಂದವ್ರಿಗೆ ನ್ಯಾಯ ಇಲ್ದವ್ರಿಗೆ ನ್ಯಾಯ ಸಿಗುತ್ತೆ ಅನ್ನತಕ್ಕಂಥದ್ದು ಪುಣ್ಯಕ್ಷೇತ್ರ ಇದು.
ಇನ್ನೊಂದು ಮೇಂಟೆನೆನ್ಸ್ ಕೇಸಿಂದಮ್ಮ. ಮತ್ತು ಈ ವಾರ ಅಂದರೆ ಇವಾಗ ತಿಂಗ್ಳದಾಗ ಕೊಡ್ತೀನಿ ಅಂದವರು ಮತ್ತು ಡಿಸೆಂಬರಿಗೆ ಕೊಡ್ತೀನಂತ ಹೇಳಕತ್ತಾರಮ್ಮ ನಮ್ಮ ಲಾಯರನ್ನು.
ಸಾಬಾಷ್, ಒಳ್ಳೆ ನೋಡೋಣ. ಯಾವ ಊರು ನಿಮ್ಮದು?
ಬೆಳಗಾವಿ ರೀ.
ಬೆಳಗಾಂ. ಅಯ್ಯ, ಅಲ್ಲೇ ಸಮೀಪ ಅಲ್ವಾ ನಿಮಗೆ ಸವದತ್ತಿ yellamma?
ಹ್ಞೂ ರೀ.
ಮತ್ತು ಅಲ್ಲಿಂದ ಅಲ್ಲೇ ಹೋಗೋದಲ್ವ ಇಲ್ಲಿಗೆ?
ಅಂದ್ರೆ ಮಗ ಬಂದಿದ್ದ ರೀ, ಅವ್ನ ಕೂಡ ಬಂದೀನಿ ರೀ. ಮತ್ತು ಅದು ಹುಡುಗಿ ಈಗ ನಾಲ್ಕು ವರ್ಷ ಆತು ರೀ, ಮಾಡ್ಕೋತನ ಮಾಡ್ಕೋತನ ಅಂದು ಈಗ ಮಾಡ್ಕೋತ.
ಮದುವೆ ಮಾಡ್ಕೋಬೇಕಾದ್ರೆ ಮದುವೆ ಆಗ್ಬೇಕ್ರಿ.
ಹಾಂ, ವಿಶಾಲ್ ರೀ.
ಹುಡುಗನ ಹೆಸ್ರೇನು? ಹುಡುಗಿ ಹೆಸ್ರೇನು?
ರಕ್ಷಿತಾ ರೀ.
ರಕ್ಷಿತಾ ವಿಶ್ವ ತಾಯಿ ಇವರಿಬ್ರು ಲಗ್ನ ಆಗುತ್ತಲ್ಲ ಈ ವರ್ಷದಲ್ಲಿ ಮದುವೆ ಆಗುತ್ತೆ ಅವ್ರಿಗೆ?
ಹ್ಞೂ ಅಂತಾಳೆ ರೀ ಹುಡುಗಿ.
ಆಗತ್ರಿ.
ಹ್ಞೂ, ಅಂದ್ರೆ ಈಗ ನಾವು ಕೇಳಕ್ಕೆ ಹೋಗೋಣ ಆಗುಲ್ಲ ಅನ್ನತ್ತಾಳ ಈಗ.
ಏನಿಲ್ರಿ, ಕೇಳ್ರಿ. ಮೂರು ಅಮಾಸೆ ಮರಿ ನೀರು ಹಾಕ್ಸ್ಕೊರಿ, ನಿಂಬೆಕಾಯಿ ಅವಳ ಹೆಸ್ರೇಳಿ ಅಲ್ಲಿ ತುಳಿರಿ, ನಾನು ನೋಡ್ಕೊತೀನಿ ರೀ.
ಹ್ಞೂ.
ಏನು ನಿನ್ನ ಹೆಸರು?
ಎಲ್ಲಪ್ಪ.
ಎಲ್ಲಪ್ಪ. ಹ್ಞೂ, ನನ್ನಿಂದ ಏನು ಕೆಲಸ ಆಗಬೇಕು ಹೇಳು.
ಅಮ್ಮ, ಇವಾಗ ನಾನು ಬರೋದು ಎರಡನೇ ಸಾರಿ. ಈಗ ನಿಮ್ಮಿಂದ ನಮ್ಗೆ ಎಲ್ಲ ಒಳ್ಳೆಯದೇ ಆಗಿದೆ ಅಮ್ಮ. ಮತ್ತು ಲಾಸ್ಟ್ ಟೈಮ್ ಬಂದಾಗ ಸೆರೆ ಕುಡಿತಾಯಿದ್ದೆ, ಅದು ತುಂಬ ಮನೇಲಿ ಜಗಳ ಆಡ್ತಿತ್ತು. ಇವಾಗ ಅದು ಏನೂ ಇಲ್ಲಮ್ಮ ತೊಂದರೆ, ಎಲ್ಲ ಚೆನ್ನಾಗಿ ನಡೀತಾಯಿದೆ.
ಹ್ಞೂ
ಇವಾಗ ಒಂದು ಸ್ವಲ್ಪ ಇದಾಗ್ಬೇಕು ರೀ,
ಕೇಳಿ, ಏನಾಗಬೇಕು?
ಸ್ವಲ್ಪ ಕೆಲಸದಷ್ಟು ಇದಾಗೈತೆ ರೀ, ಕೆಲಸ ಅಷ್ಟು ಮಾಡಿಕೊಡ್ಬೇಕು ರೀ.
ಏನು ಕೆಲಸ ಆಗಬೇಕು?
ನಮ್ಮ ಕ ಫ್ಯಾಕ್ಟ್ರಿ ಒಳಗೆ ಟ್ಯಾಕ್ಟ್ರ್ ಕೆಲಸ ಹಚ್ಚೇನಿ ರೀ. ವಾರದಾಗ ಎರಡು ದಿನ ಅಷ್ಟೇ ಆಗೈತೆ ರೀ, ಪೂರ್ತಿ ವಾರಂತ ವಾರ ಅಷ್ಟೇ ಬೇಕು ಬೇಕಾಗೈತೆ ರೀ.
ಅಂದರೆ ಟ್ಯಾಕ್ಟ್ರಿ, ಸ್ವಂತ ಟ್ಯಾಕ್ಟ್ರಿ ಇದೆ.
ಹಾಂ ರೀ.
ಇಲ್ಲಿ ಬಂದಮೇಲೆ ಕುಡಿಯೋ ಚಟ ಬಿಟ್ಟೆ.
ಎಲ್ಲ ಬಿಟ್ಟಿದ್ದೇನೆ ರೀ, ಎಲ್ಲ ಚಲೋ ಐತ್ರಿ. ಹೆಂಡತಿ ಮಕ್ಕಳು ಎಲ್ಲರೂ ನೆನೆಸ್ತಾರೆ ರೀ ನಿಮ್ಮನ್ನು ರೀ.
ಹ್ಞೂ, ಭಾಳ ದೊಡ್ಡ.
ಅಮ್ಮ ಅನ್ನೋದು ಎಲ್ಲ ಚಲೋ ಅದಾಳ ಅಮ್ಮ ಅಂತ ಹೇಳ್ರಿ.
ಏನು ಕೆಲಸ ಮಾಡೋದು ನೀವು?
I T I college lecturer, government I T I college lecturer.
I T ಕಾಲೇಜಾ?
I T I.
I T I college lecturer ನೀವು? ಲೆಕ್ಚರರಾ?
ಹಾಂ.
ಲಚ ಇದರಲ್ಲಿ ನಂಬಿಕೆ ಐತಾ ನಿಮಗೆ? ಅಲ್ಲ, ನಮ್ ನಂಬಿಕೆ ಇದೆಯಾ? ನೀವು ವಿದ್ಯಾವಂತರು, ಈ ಒಂದು ದೈವಶಕ್ತಿ ಏನಾದ್ರ ಮೇಲೆ ನಂಬಿಕೆ ಇದೆ ಇದೆಯಾ?
ಇದೆ.
ಓಕೆ, ಇಲ್ಲಿ ಬಂದು ಬಂದು ಹಾಗಾದ್ರೆ ಎರಡನೇ ಸರಿ ಬಂದು ಹೋದ್ಮೇಲೆ ಹೆಂಗಿದೆ ನಿಮಗೆ?
ಒಂದು ಸ್ವಲ್ಪ ಪರವಾಗಿಲ್ಲ ಮೇಡಮ್, ಮೊದಲಿನಕ್ಕಿಂತ ಸ್ವಲ್ಪ.
ಹೌದು, ಪರವಾಗಿಲ್ವಾ? ಪರವಾಗಿಲ್ಲ, ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಬಂತು, ಒಂದು ಸ್ವಲ್ಪ ಕೆಲಸ ಆಗ್ತಿದೆ.
ನಂಗೆ ಇದೆ ಇದೆ ಆಗುತ್ತೆ.
ಓಕೆ, ಇವಾಗ ಏನು ಕೆಲಸ ಆಗಬೇಕು?
ನೌಕರಿ ಪರ್ಮನೆಂಟ್ ಆಗಬೇಕಮ್ಮ.
ಓಕೆ, ಏನು ನಿಮ್ಮ ಯಾವ ಊರು?
ಅರಿಯರ್ಸ್ ಅರಿಯರ್ಸ್ ಬರಬೇಕು.
ಹುಬ್ಳಿನಾ ನಿಮ್ಮದು?
ಇಲ್ಲ, ಬಿಜಾಪುರ.
ಬಿಜಾ
ಡ್ಯೂಟಿ ಮಾಡೋದು ಹುಬ್ಳಿಯಲ್ಲಿ, ನೇಟಿವ್ ಪ್ಲೇಸ್ ಬಿಜಾಪುರ.
ಬಿಜಾಪುರದ. ನೀವು ಕೆಲಸ ಮಾಡೋದು ಹುಬ್ಳಿ.
ಹುಬ್ಳಿ.
ಓಕೆ, ಏನು ನಿಮ್ಮ ಹೆಸರು?
ಗುಲಾಮ್ ಹುಸೇನ್.
ಗುಲಾಮ್ ಹುಸೇನ್. ಕೆಲಸ ಪರ್ಮನೆಂಟ್ ಆಗಬೇಕಾ ನಿಮಗೆ?
ಹ್ಞೂ.
ಕಾಲೇಜ್ ಲೆಕ್ಚರರ್ ತಾನೆ?
ಆಗುತ್ತೆ ನಿಮ್ಮ ಕೆಲಸ. ಊರು ಬಂದು ಹುಬ್ಳಿ. ಅಣ್ಣ ತಮ್ಮ ಇವರಿಬ್ಬರು ಸಾಕಷ್ಟು, ಹಾಂ ನಾಲ್ಕು ಜನ ಅಣ್ಣ ತಮ್ಮಂದಿರು ಸಾಕಷ್ಟು ಹಣ ಕಾಸೆಲ್ಲ ಖರ್ಚು ಮಾಡಿ ಅಲ್ಲಿ ಇಲ್ಲಿ ಹೋಗಿ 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 ಆ ದೇವರು ಈ ದೇವರು ಆ ದೆವ್ವ ಈ ಭೂತ ಅವ್ರು ಅದು ಮಾಡ್ಕೊಳ್ಳೋದು ಇದು ಮಾಡಿ ಎಲ್ಲ ಮಾಡಿ ಮೋಸ ಹೋಗಿ ಲಾಸ್ಟಿಗೆ ಫೈನಲಾಗಿ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ನನ್ನ ಹತ್ರ ಬಂದರು.
ನಾಲ್ಕು ಜನ ನಾಲ್ಕು ಜನ ಅಣ್ಣ ತಮ್ಮ.
ನನ್ನ ಹತ್ರ ಬಂದಮೇಲೆ ನಾನು ಇವ್ರಿಗೆ ಈ ಗದಿಗೆಲಿ ಚೆಕ್ ಮಾಡಿ ಇವ್ರ ಅಣ್ಣನ ಮದುವೆನೇ ಆಗಲ್ಲ ಅಣ್ಣ, ಇವ್ರ ಅಣ್ಣಂದು ಗೌರ್ಮೆಂಟ್ ಕೆಲಸ, ಲೈನ್ ಮ್ಯಾನ್.
ಹ್ಞೂ
ಇಲ್ಲಿ ಕೆ ಬಿ ಲೈನ್ ಮಾಡಿ
ಏನು ಕೆಲಸ ಅದು? ಕೆ ಬಿ ಲೈನ್ ಮ್ಯಾನ್ ಕೆಲಸ ಅದು, ಗೌರ್ಮೆಂಟ್ ಕೆಲಸ. ಗೌರ್ಮೆಂಟ್ ಕೆಲಸ ಹುಡುಗಂಗೆ ಮದುವೆನೇ ಆಗಲ್ಲ ಅಣ್ಣ, ಮೂವತ್ತೆಂಟು ವರ್ಷ ಹುಡುಗನಿಗೆ.
ಹ್ಞೂ
ಆಮೇಲೆ ಇಲ್ಲಿ ಬಂದು ನಾನು ಗದಿಗೆ ಚೆಕ್ ಮಾಡಿ ನಾನು ಹಾಕ್ತೆ, ನಾನು ಮದುವೆ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ನಾನು ಹಾಕಿದ್ದು ಡೇಟು, ನಾನು ಹೇಳಿದ್ದು ಡೇಟು, ಇಂಥ ದಿನ ಇಂಥ ವಾರ ಅಂತ ನಾನು ಯಾವತ್ತೂ ನಾನು ಹೇಳಿದ್ನು ಅದೇ ದಿನ ಅದೇ ವಾರ ಅದೇ ತಿಂಗಳು ಅದೇ ಡೇಟು ಅವರ ಅಣ್ಣನ ಮದುವೆ ಆಗಿದ್ದು. ಆವಾಗ ಇವ್ರ ಅಣ್ಣವರು ನನಗೆ ನನ್ನ ಕಿವಿಲಿದ್ದರು ಒಂದು ಜೊತೆ ವಾಲೆ ಗಿಫ್ಟ್ ಮಾಡಿದ್ರು, ನೈನ್ ಒನ್ ಸಿಕ್ಸು ಕೊಟ್ಟರೆ ಇಲ್ಲ,
ಕೊಟ್ಟಿದ್ದೀವಿ ಅಮ್ಮ ಅದಕ್ಕೆ.
ಒಂದು ಒಂದು ಮೂಟೆ ಅಕ್ಕಿ, ಒಂದು ಜೊತೆ ಬಟ್ಟೆ, ಆಮೇಲೆ ಒಂದು ಜೊತೆ ಕಿವಿಗೆ ವಾಲೆ ಎಲ್ಲ ತಂದು ಕೊಟ್ಟರು.
ನನ್ನ ಕೊಡಿಸ್ತೇನಮ್ಮ ನಾನು.
ವಾಲೆ ತಂದು ಕೊಟ್ಟರು. ಆಮೇಲೆ ಒಂದು ಉಂಗುರ ಒಂದು ಉಂಗುರ ಕೂಡ ಮಾಡಿಸ್ಕೊಟ್ರು. ಇವಾಗ ಕೆಲಸ ಆದರೆ ತಾನೇ ನನ್ಗೆ ಮಾಡೋದು, ಸಕ್ಸಸ್ ಆದರೆ ಅವ್ರಿಗೆ ಆಸೆ ಬರುತ್ತೆ.
ಬಟ್ ಇಲ್ಲಿ ಬಂದರೆ ಯಾವುದೂ ಮೋಸ ಅನ್ನೋದಿಲ್ಲ, ಏನಿಲ್ಲಮ್ಮ.
ಇಲ್ಲಿ ಬಂದರೆ ಪಕ್ಕ ಕೆಲಸ ಆಗುತ್ತೆ.
ಮೋಸ ಅಂತ ಏನಿಲ್ಲ. ಈಗ ನಾವೊಂದು ಮೂರು ಹಾಂ ಮೂರು ವರ್ಷ ಆಯ್ತಮ್ಮ ಹತ್ರ ಹತ್ರ.
ನಾನೊಂದು ನಾ ಒಂದು ಐದು ವರ್ಷ, ಹಾಂ ಒಂದು ಮೂರು ವರ್ಷದಿಂದ ಬರ್ತಾನೆ.
ಒಂದು ಆರು ವರ್ಷದಿಂದ ಹುಡುಕ್ತಿದ್ದೆ, ಆರು ವರ್ಷದಿಂದ ಸೆಟ್ಟಾಗಿ ಒಂದು ಎರಡು ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದೆ.
ಆರು ವರ್ಷದಿಂದ ಯಾವೂ ಸೆಟ್ ಆಗಿರಲಿಲ್ಲ. ಎಂಗೇಜ್ಮೆಂಟ್ ಆದಮೇಲೆ ಕ್ಯಾನ್ಸಲ್ ಆದವು ಎರಡು.
ಹ್ಞೂ ಒಳ್ಳೆ ನಾವು ಹಿಂಗೆ ಯೂಟ್ಯೂಬಲ್ಲಿ ಇಲ್ಲಿ ಬೆಂಗಳೂರು ವರ್ಕ್ ಮಾಡೋದಲ್ಲ, ಖಾಲಿ ಕುಂತು ಯೂಟ್ಯೂಬ್ ಚೆಕ್ ಮಾಡಿದಾಗ ಅಮ್ಮಂದು ಗೊತ್ತಾಯಿತು.
ಹ್ಞೂ
ಆವಾಗಿಂದ ಇಲ್ಲಿ ಬರ್ತಾಯಿದ್ವಿ. ನಾನು ಬಂದು ನೋಡ್ಕೊಂಡು ಹಳೆಯ ಮನೇಲಿದ್ದ ಒಮ್ಮೆ ಬಂದೋಗಿದ್ದೆ ಅಷ್ಟೇ.
ಹ್ಞೂ
ಬಟ್ ಅದು ಭರವಸೆ ಇದ್ದಿಲ್ಲ, ಆಗುತ್ತೆ ಇಲ್ಲ ಅಂತಂದು ಒನ್ ಟೈಮ್ ಬಂದು ಹೋದೆ.
ಹ್ಞೂ
ಆಗಿದ್ದಾಗಲೇ ಹೋಗೋಣ ಅಂತ ಬಂದೆ. ಅಮ್ಮ ಹೇಳಿದ್ರಿಲ್ಲ ಆರು ಮಂತಲ್ಲಿ ಟೈಮ್ ಕೊಡ್ತೀನಿ ಆಗುತ್ತೆ ಅಂದ್ರೆ, ಅವ್ರು ಹೇಳ್ದಂಗೆ ಜನವರಿ ತಿಂಗಳಲ್ಲಿ ಬಂದಿದ್ದೀನಿ, ಮೇ ತಿಂಗಳಲ್ಲಿ ಮದುವೆ ಆಗಿದೆ. ಇನ್ನೂ ಒಂದು ತಿಂಗಳು ಹೆಚ್ಚಿಗಿದೆ, ಐದೇ ತಿಂಗಳಲ್ಲಿ ಮದುವೆ ಆಗಿದೆ.
ಹ್ಞೂ ಹ್ಞೂ ಅವರೇ ನಿಮ್ಮ ಅಣ್ಣ ಫುಲ್ ಹ್ಯಾಪಿ ಇದ್ದಾರೆ, ಖುಷಿ.
ಅವರಿದ್ದಾರೆ, ತಿರುಗಿ ಒಂದು ಪಾಪು ಇದೆ ಇವಾಗ.
ಓಕೆ, ಮಗುನ ಆಯಿತು.
ಡ್ರಿಂಕ್ಸ್ ಮಾಡ್ತೀರಾ ನೀವು?
ಮೊದಲು ಮಾಡ್ತಿದ್ದೆ, ಈಗ ಮಾಡ್ತಿಲ್ಲ. ಈಗ ಒಂದು ಮೂರು ತಿಂಗಳು ಆಯಿತು.
ಇವಾಗಂದ್ರೆ ಎಷ್ಟು ದಿವಸ ಆಯಿತು? ಏನಿಲ್ಲ, ಇನ್ನೂ ಇನ್ನೂ ಹತ್ರ ಆಯಿತು. ಇವಾಗ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೀರ.
ಹಾಂ, ಹೌದು.
ಬೇಡ, ಡ್ರಿಂಕ್ಸ್ ಮಾಡೋದು ಬೇಡ. ಹಾಂ, ಇನ್ನು ಮುಂದೆ ಸರಿ ದಾರಿಲಿ ಹೋಗಿ.
ಸರಿ.
ಮನೆ ದೇವ್ರದ್ದು ಹರಕೆ ಇದೆ. ಇನ್ನು ಮುಂದೆ ಆ ಮಗುದು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಬೇಕು ಮಗಂದು, ಅದು ಆಗುತ್ತೆ. ಅದಾದಮೇಲೆ ನಿಮಗೆ ಕೆಲಸ ಕಾರ್ಯದಲ್ಲಿ ಏನೂ ಅಡ್ಡಿ ಅಪಾಂತರ ಇಲ್ಲ. ಇರೋರು
ಅದೇ ತೊಂದರೆ ಮಾಡ್ತಾರಲ್ಲ ಜಾಸ್ತಿ.
ಹೋಗ್ತಾರೆ ಅವರು, ಅದು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಈ ನಿಂಬೆಹಣ್ಣು ನಿಮ್ಗೇನು ಕೆಲಸ ಆಗ್ಬೇಕು ಹೇಳಲ್ಲಿ ಮಾತಂಗಿದ್ರೆ ತುಳೀರಿ, ಒಂದು ನಿಮ್ಮ ಹತ್ರ ಇಟ್ಕೊಳ್ರಿ. ಮೂರು ವಾರ ಮೂರು ಅಮಾವಾಸ್ಯೆ.